Taarak Mehta का उल्टा चश्मा।
पढ़ाई भी मस्ती भी, दोनों एक ही ऐप में। T M K O C Play School app अभी डाउनलोड कीजिए।
ಏ ಹಲೋ, ಈ ಕ್ಯಾಂಡಲ್ ಲೈಟ್ ಡ್ಯಾನ್ಸ್ ಮಾಡಿ ಅಂತೂ ಮನಸ್ಸಿಗೆ ತುಂಬಾ ಖುಷಿ ಆಗ್ತಿದೆ. ಏನಂತೀರಾ Tappu ಅವರಪ್ಪ?
ಅಯ್ಯೋ Daya, ಏನ್ ಮಾಡ್ಬಿಟ್ಟೆ ನೀನು? Daya, ಓ Daya, Daya, ಕನ್ಸಲ್ಲಿ ಡ್ಯಾನ್ಸ್ ಮಾಡೋದ್ ನಿಲ್ಸು, ನೀನ್ ಮೇಣದ ಬತ್ತಿ ಹಚ್ಕೋ.
ಅಯ್ಯೋ ಕನ್ಸ ಅದು, ಆದ್ರೆ ಎಷ್ಟು ಮಜ್ವಾಗಿತ್ತು.
ಅಯ್ಯೋ ದೇವ್ರೇ, ನಾವಿಲ್ಲಿ ಕ್ಯಾಂಡಲ್ ಲೈಟ್ ಡ್ಯಾನ್ಸ್ ಮಾಡಕ್ ಬಂದಿಲ್ಲ, ಸೊಸೈಟಿಲಿ ಕರೆಂಟ್ ಯಾಕೆ ಹೋಗಿದೆ ಅಂತ ನೋಡಕ್ ಬಂದಿದ್ದೀವಿ.
Daya ಆಂಟಿ ಒಳಗಡೆ ಡ್ಯಾನ್ಸ್ ಮಾಡೋ ಭೂತ ಸೇರ್ಕೊಂಡ್ಬಿಟ್ಟಿತ್ತಾ?
ಅಯ್ಯೋ, ಈ ಸೊಳ್ಳೆಗಳು ಎಷ್ಟೊಂದು ತೊಂದರೆ ಕೊಡ್ತಾ ಇವೆ.
ಅಪ್ಪಾಜಿ, ನಿಮ್ಮ ಮೂಗಿನ ಮೇಲೆ ಉಂಟು, ಮೂಗಿನ ಮೇಲೆ, ಮೂಗಿನ ಮೇಲೆ ಮತ್ತೊಂದು, ಈಗ ತಲೆ ಮೇಲೆ ಉಂಟು ಅಪ್ಪಾಜಿ.
ಕರೆಂಟ್ ಬಂತು. ಮೇಣದ ಬತ್ತಿನ ಆರ್ಸೋಣ ಈಗ. ಓಹ್, ಅಯ್ಯೋ ಡಾಕ್ಟ್ರಣ್ಣ, ಸ್ವಲ್ಪ ನೋಡ್ಕೊಂಡಣ್ಣ, ಏನಿದು?
ಸಾರಿ Jethalal.
ಇರ್ಲಿ ಇರ್ಲಿ.
ಹೇ ಬಿಡಣ್ಣ, ನನ್ ಮೇಣದ ಬತ್ತಿ ನಾನೇ ಆರಿಸ್ಬೇಕಿತ್ತು.
ಈ ದೊಡ್ಡವ್ರು ನೋಡು ನಮ್ ತರನೇ.
ಇವತ್ತು ಈ ತರಲೆ ಮಕ್ಕಳ ಜೊತೆ ನಾನ್ ತರಲೆ ಮಾಡ್ತೀನಿ. Tappu ಸೇನಾಗಿವತ್ತು ಭಯ ಪಡಿಸ್ಬಿಡ್ತೀನಿ, ಭೂಮಿನ ಹಂಗೆ ತಿರುಗಿಸ್ಬಿಡ್ತೀನಿ.
ಅಯ್ಯೋ, ಈಗ ತಾನೇ ಕರೆಂಟ್ ಬಂದಿತ್ತು, ಮತ್ತೆ ಹೋಯ್ತಲ್ಲ.
ಈಗ ಮಜಾ ತೋರಿಸ್ತೀನಿ. ಓಹೋ, ನಾನೇ ನಾನೇ ಕೊಳ್ಳಿದೆವ್ವ, ನಾನೇ ನಾನೇ ಕೊಳ್ಳಿದೆವ್ವ.
ಆ ಆ ಆ ಆ ಆ.
ಪೂರ್ತಿಯಾಗಿ ಹೆದರ್ಬಿಟ್ರು ಅನ್ಸುತ್ತೆ. ಹಾ, ಎಷ್ಟೊಂದು ಸೈಲೆಂಟ್ ಆಗಿದೆ. ಇವತ್ತು ಆಫೀಸಿಂದ ಬರೋದು ಲೇಟ್ ಆಯ್ತು ಅನ್ಸುತ್ತೆ. ಹಾ, ಈ ಲೈಟ್ಗೆ ಏನಾಗಿದೆ? ಬೇಗ ಬೇಗ ಮನೆಗೆ ಹೋಗ್ಬೇಕು.
ಕಮಾನ್ ಟಪು ಸೇನೆ, ಮಿಷಿನ್ನ ಈಗ ಶುರು ಮಾಡೋಣ.
ಇವತ್ತಿನ ನ್ಯೂಸ್ ಅಂತೂ ಆಯ್ತು, ಆದ್ರೆ ರಾತ್ರಿ ಏನು ತೊಂದರೆ ಆಗದೆ ಇದ್ರೆ ಅಷ್ಟೇ ಸಾಕು. ನೀರಿನ ಸ್ಪ್ರೇ ತರ ಪಿಸ್ ಪಿಸ್ ಅಂತ ಯಾರು ಹೇಳ್ತಿದ್ದಾರೆ? ಇದು ನನ್ನ ಭ್ರಮೆನಾ? ಯಾರೋ ನನ್ನ ಫಾಲೋ ಮಾಡ್ತಿದ್ದಾರೆ ಅನ್ಸುತ್ತೆ. ಸದ್ದಂತೂ ಕೇಳಿಸ್ತಿದೆ, ಆದ್ರೆ ಯಾರೂ ಕಾಣ್ತಾನೆ ಇಲ್ವಲ್ಲ. ಅಯ್ಯೋ, ಏನು ಗೊತ್ತಾಗ್ತಿಲ್ವಲ್ಲ, ಇದು ನಾನ್ ನಡೀತಿರೋ ಶಬ್ದನ ಇಲ್ಲ ಬೇರೆಯವ್ರದ? ಕೊಳ್ಳಿದೆವ್ವ ಏನಾದ್ರೂ ನನ್ನ ಹಿಂದೆ ಇಲ್ಲ ಅಂತ ಅನ್ಕೋತೀನಿ. ಅಯ್ಯೋ, ಧೈರ್ಯ ಮಾಡಿ ಹಿಂದೆ ನೋಡ್ತೀನಿ. ಏನ್ ಮಾಡ್ಲಿ, ಎಲ್ಲಿಗೆ ಹೋಗ್ಲಿ?
ಎಸ್ ಟಪು ಸೇನೆ. ಏನ್ ಪೋಪಟ್ ಅಂಕಲ್, ಹೆದರ್ಕೊಂಡ್ರಿ ಅಲ್ವಾ?
ಅಯ್ಯೋ, ಟಪ್ಪು ಸೇನಾ.
ಅಯ್ಯೋ, ಹೆದರ್ಕೊಳ್ಳಿಲ್ಲ ನಾನು. ಈ ಬಾಳೆಹಣ್ಣು ಚಿಪ್ಪೆ ಮೇಲೆ ಕಾಲಿಟ್ಟು ಜಾರ್ ಬಿದ್ಬಿಟ್ಟೆ ಅಷ್ಟೇ, ಇನ್ನೇನೂ ಇಲ್ಲ. ಪೋಪಟ್ ಅಂಕಲ್ನ ಭಯ ಪಡಿಸೋದು ಅಷ್ಟು ಸುಲಭ ಅಲ್ಲ. ಹೋಗಿ ಹೋಗಿ ನಿಮ್ಮ ಮನೆಗೆ ಹೋಗಿ.
ಸೈಲೆಂಟಾಗಿ ನಾನು ಹಿಂದೆ ಬನ್ನಿ. ಸೋನು, ಸ್ಟಾರ್ಟ್.
ನಿನ್ ಛತ್ರಿನ ಪೀಸ್ ಪೀಸ್ ಮಾಡ್ಬಿಡ್ತೀನಿ.
ಯಾರದು? ಯಾರು ನನ್ನ ಛತ್ರಿಗೆ ದುಶ್ಮನಾಗಿರೋರು? ಅಯ್ಯೋ,
ಓಯ್,
ಇದ್ಯಾವುದೋ ಕೆಟ್ಟ ಕನಸು ಅನ್ಸುತ್ತೆ. ಯಾರೋ ಯಾರೋ? ಇತ್ತೀಚೆಗೆ ಕನ್ಸುಗಳು ಕೂಡ ತ್ರೀ ಡಿಲ್ ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಈ ಲೈಟ್ ಯಾಕೆ ಆನ್ ಆಫ್ ಆಗ್ತಿದೆ? ಸ್ವಲ್ಪ ನೀರು ಕುಡಿತೀನಿ.
ತ್ರಿಮೂರ್ತಿ ಭೂತ.
ಯಹೇ, ಪೋಪಟ್ ಅಂಕಲ್ ಹೆದರ್ಕೊಂಡ್ರು ಹೆದರ್ಕೊಂಡ್ರು ಹೆದರ್ಕೊಂಡ್ರು. ಪೋಪಟ್ ಅಂಕಲ್ ಹೆದರ್ಕೊಂಡ್ರು, ಪೋಪಟ್ ಅಂಕಲ್ ಹೆದರ್ಕೊಂಡ್ರು. ಹೆದರ್ಲಿಲ್ಲ, ಮಲಗಿದ್ದಾರೆ.
ಗೊತ್ತಿಲ್ಲ ಈ ಮಕ್ಕಳು ಇನ್ನ ಯಾವ್ಯಾವ ತರ ಪ್ಲಾನ್ ಮಾಡ್ತಾರೋ ಅಂತ. ಈ ಮಕ್ಕಳು ಎಷ್ಟು ಹೆದರ್ಸಿದ್ದಾರೆ ಅಂದ್ರೆ ಏನು ಅಂತ ಗೊತ್ತಾಗ್ತಾನೆ ಇಲ್ಲ. ಈ ಭೂತ ನಿಜಾನಾ ಇಲ್ಲ ಸುಳ್ಳ ಅಂತ.
ಯಾರು ಎಲ್ಲಿಂದ ಬರ್ತಾರೋ ಅಂತ ಗೊತ್ತಾಗ್ತಾ ಇಲ್ವೇ? ಅಯ್ಯೋ, ಯಾರು ಯಾರು ಯಾರು? ಭೂಮಿ ತಿರುಗಿಸ್ಬಿಡ್ತೀನಿ. ಯಾರದು ಯಾರದು? ಬೇಗ ಮನೆಗೆ ಸೇರ್ಕೊಂಡ್ಬಿಡ್ತೀನಿ, ಗೊತ್ತಿಲ್ಲ ಯಾರು ಯಾವ ಕಡೆಯಿಂದ ಬರ್ತಾರೋ ಅಂತ. ನಡಿಯೋ.
ಗೋಲಿ, ಗೋಗಿ ಆಗ್ಲಿಂದ ಸಿಗ್ನಲ್ ಕೊಡ್ತಿದ್ದಾನೆ.
ಓ ಆಹಾ, ಗೋಗಿ ನೋಡು, ನಾನು ಸಿಗ್ನಲ್ ಕೊಡ್ತಾ ಇದ್ದೀನಿ.
ಈಗ ಈ ಲೈಟ್ ಹೊಲ್ಟೋಯ್ತಲ್ಲ.
ಡಬಲ್ ಭೂತದ ಅಟ್ಯಾಕ್ ಲಾಂಚ್.
ಅಯ್ಯೋ ಯಪ್ಪ, ಅಯ್ಯೋ ಅಯ್ಯೋ, ಬಿದೋದೆ ಬಿದೋದೆ.
ಅಯ್ಯೋ, ಈ ಗೋಲಿ ಇದಾನಲ್ಲ.
ಯಾರು ಇಲ್ಲ.
ಹ್ಮ್, get up change,
get up change.
ಇವ್ರೊಳ್ಳೆ second hand film ನ ಥರ್ಡ್ ಗ್ರೇಡ್ ಭೂತ ತರ ಕಾಣಿಸ್ತಿದ್ದಾರೆ. ಇವ್ರು ನೋಡಿದ ತಕ್ಷಣ ಪೋಪಟ್ ಅಂಕಲ್ ನಗಲ್ಲ ತಾನೇ Tappu?
ಇದು ನನ್ನ ಒಳ್ಳೆ ಐಡಿಯಾ ಸೋನು, ಕೆಲ್ಸಾನು ಮಾಡ್ತಿದೆ.
ಮಕ್ಕಳನ್ ಬಿಡಿ, ಇತ್ತೀಚೆಗೆ ಕಾಗೆಗಳು ರಾತ್ರಿ ಹೊತ್ತು ಮಲಗ್ತಿಲ್ಲ ಅನ್ಸುತ್ತೆ. ಆ ಯಾರೋ ಇದ್ಯಾವ್ದಿದು ಡ್ಯಾನ್ಸ್ ಮಾಡೋ ಭೂತ? ಹೋಗು.
ಹಾ,
ಅದು ಹೊರಟೋಯ್ತು ಅನ್ಸುತ್ತೆ, ನಡಿ. ಅಯ್ಯೋ, ಯಾರಾದ್ರೂ ಕಾಪಾಡಿ ಕಾಪಾಡಿ.
ಅಯ್ಯ ಭೂತ! ಅಯ್ಯ ಅಯ್ಯೋ ಬಿಡ್ರಿ ನನ್ನ ಭೂತ!
ಪೋಪಟ್ ಅಂಕಲ್ ಅವ್ರ ಭೂಮಿ ತಿರ್ಗಾಡ್ಬಿಡ್ತು.
ಯಾರು ಎಲ್ಲೂ ಕಾಣಿಸ್ತಿಲ್ವಲ್ಲ, ಎಲ್ಲೋದ್ರು ಎಲ್ಲೋದ್ರು? ಅಯ್ಯೋ, ಈಗ ನನಗೆ ಯಾರು ಗುದ್ದಿದ್ದು? ಇಲ್ಲಿ ಯಾರು ಕಾಣಿಸ್ತಾನೆ ಇಲ್ವಲ್ಲ? ನನ್ನ ಬಿಟ್ಬಿಡು, ನಾನು ನಿಮ್ಗೆಲ್ಲ ಏನ್ ಮಾಡಿದ್ದೀನಿ? ಅಯ್ಯಯ್ಯೋ ಅಯ್ಯೋ, ಈಗೇನಾಯ್ತು? ಅಯ್ಯೋ ಅಯ್ಯೋ, ಇವತ್ತು ನನ್ಗೆ ಏನೇನಾಗುತ್ತೋ ಏನೋ. ಕಾಪಾಡಿ ಕಾಪಾಡಿ! ಇಲ್ಲೂನಾ? ಇವನ್ ಇಲ್ಲೂ ಇದ್ದಾನೆ, ಇವನ್ ಎಲ್ಲ ಕಡೆ ಇದ್ದಾನೆ. ಕಾಪಾಡಿ! ಈ ಭೂತ ನೋಡ್ದಂಗೆಲ್ಲ ಜಾಸ್ತಿ ಆಗ್ತಾ ಇದೆ.
ನೀನು ಭೂತದಿಂದ ಹೆದ್ರಲ್ಲ ಅಲ್ವಾ? ಅದಕ್ಕೆ ಹೆದರ್ಸ್ತಿದ್ದೀನಿ. ವಾ!
ಯಾರು ಹೇಳಿದ್ದು ನನಗೆ ಭಯ ಇಲ್ಲ ಅಂತ? ನನಗ್ ನಿಮ್ ಕಂಡ್ರೆ ತುಂಬಾ ಭಯ ಇದೆ. ಅಯ್ಯೋ, ನಾನಂತೂ ಪ್ರತಿಯೊಂದಕ್ಕೂ ಹೆದರ್ಕೋತೀನಿ. ಅಯ್ಯಯ್ಯೋ, ನಾನೇ ಭೂತಗಳಿಗೆ ಏನ್ ಮಾಡಿದ್ದೇನೋ ಗೊತ್ತಿಲ್ಲ, ಎಲ್ಲ ಕಡೆ ನನಗ್ ತೊಂದರೆ ಕೊಡ್ತಾ ಇದೆಯಲ್ಲಪ್ಪ.
ಟನ್ ಟಡನ್.
ಪ್ಲೀಸ್ ನಿಲ್ಸಿ, ಸಾಕ್ ಮಾಡಿ ಸಾಕ್ ಮಾಡಿ. ಎರಡು ದಿವಸದಿಂದ ಹೆದರ್ಕೊಂಡು ನಿದ್ದೆನೆ ಮಾಡಕ್ಕಾಗ್ತಿಲ್ಲ ನನಗೆ. ಹೊಟ್ಟೆ ತುಂಬಾ ಊಟ ಯಾವಾಗ ಮಾಡೋದು ಅದು ಗೊತ್ತಿಲ್ಲ ನನಗೆ.
ಏನ್ ಪೋಪಟ್ ಅಂಕಲ್, ಭೂಮಿ ಅಲ್ಲಾಡ್ತಾ?
ಅಂದ್ರೆ ನಿಮ್ಗೂ ಸ್ವಲ್ಪ ಭಯ ಆಗತ್ತಲ್ವಾ?
ಸ್ವಲ್ಪನಾ? ತುಂಬಾ. ನನಗೆ ಎಲ್ಲಾ ವಸ್ತುಗಳಿಂದ ಭಯ ಆಗ್ತಾ ಇದೆ.
ನೋಡಿದ್ರ Tappu ಪ್ಲಾನ್?
ಕಾಪಾಡಿ.
ಓಯ್, ಪೋಪಟ್ ಅಂಕಲ್ ಭೂಮಿ ತುಂಬಾನೇ ತಿರುಗ್ಬಿಡ್ತು.